ಸಿಂಬಾ ಆಟದ ಪಾದಗಳಲ್ಲಿ ಹೆಜ್ಜೆ ಹಾಕುತ್ತ ನವಿರಾಗಿ ಹಾಡುತ್ತಿರುವಳು. ನಂತರ ಅವಳು ಕಾಡಿನಲ್ಲಿ ಚಿಂತೆಯಾದ ಶಬ್ದವನ್ನು ಕೇಳುತ್ತಾಳೆ. ಒಂದು ಚಿಕ್ಕ ಧ್ವನಿ ಹೇಳುತ್ತದೆ, "ದಯವಿಟ್ಟು ನನಗೆ ಸಹಾಯ ಮಾಡಿ." ಮೇಲೆ ಮರಗಳ ಎಲೆಗಳ ಮಧ್ಯೆ ಸಿಂಬಾ ಅವಧಿಯಾಗಿದೆ. ಅದರ ಹೃದಯವು ಹಾರುತ್ತದೆ. ಇದು ಒಂದು ಮೆಗಪುಲಿಯಾಗಿದೆ. ಅದು ಹಾರಲು ಭಯಪಡುತ್ತಿದೆ. ಸಿಂಬಾ ಧೈರ್ಯವಂತಿಕೆ, ಸಿಂಬಾ ಬುದ್ಧಿವಂತಿಕೆ. ಅವಳು ತನ್ನ ಸ್ನೇಹಿತರಿಗೆ ಸಂಪೂರ್ಣ ಶಕ್ತಿಯಿಂದ ಸಹಾಯ ಮಾಡುತ್ತಾಳೆ. ಆಳವಾದ ಉಸಿರಾಟ ಮಾಡಿ, ಭಯಪಡುವುದಿಲ್ಲ. ನಾವು ಒಟ್ಟಾಗಿ ಪ್ರತಿಯೊಂದು ಹಾರಾಟವನ್ನು ಮಾಡಬಹುದು. ಒಂದು ಹಕ್ಕಿಯಲ್ಲಿ ಬಹುದೂರ ಮತ್ತು ಬಹು ಎತ್ತರ ಪುಲಿ ಆಕಾಶದ ಹತ್ತಿರ ಕಂಪಿಸುತ್ತಿದೆ. "ಕೆಳಗೆ ಬಾ," ಹಕ್ಕಿಗಳು ಹೇಳುತ್ತವೆ, "ಆದರೆ ನಾನು ಇಂದು ಹಾರಲು ತುಂಬ ಭಯಪಡುತ್ತಿದ್ದೇನೆ." ಸಿಂಬಾ ನಗುತ್ತಾಳೆ, "ನೀವು ಏಕೈಕವಾಗಿಲ್ಲ. ನಾನು ನಿಮಗೆ ಸುರಕ್ಷಿತವಾಗಿ ಮನೆಯಿಂದ ಹೊರ ಹೋಗಲು ಸಹಾಯ ಮಾಡುತ್ತೇನೆ. ಪ್ರತಿ ಹೆಜ್ಜೆಗೆ ನಿಧಾನವಾಗಿ ನೋಡು, ನಂಬಿಕೆಯನ್ನು ಇಟ್ಟುಕೊಳ್ಳಿ ಮತ್ತು ಅದು ನಳೆಲಿ." ಸಿಂಬಾ ಧೈರ್ಯವಂತಿಕೆ, ಸಿಂಬಾ ಬುದ್ಧಿವಂತಿಕೆ. ಅವಳು ತನ್ನ ಸ್ನೇಹಿತರಿಗೆ ಸಂಪೂರ್ಣ ಶಕ್ತಿಯಿಂದ ಸಹಾಯ ಮಾಡುತ್ತಾಳೆ. ಆಳವಾದ ಉಸಿರಾಟ ಮಾಡಿ, ಭಯಪಡುವುದಿಲ್ಲ. ನಾವು ಒಟ್ಟಾಗಿ ಪ್ರತಿಯೊಂದು ಹಾರಾಟವನ್ನು ಮಾಡಬಹುದು. ಸಿಂಬಾ ತನ್ನ ಸೊಗಸಾದ ಪಾದಗಳನ್ನು ತೋರಿಸುತ್ತಾಳೆ. ಯಾವುದೇ ಗರ್ಜನೆ ಇಲ್ಲ, ಯಾವುದೇ ತಡೆಯಿಲ್ಲ, ಯಾವುದೇ ಭಯಾನಕ ಹೂಗಳು ಇಲ್ಲ. ಒಂದು ಸಣ್ಣ ಹಾರಾಟ ನಾನು.